ಇನ್ನೊಂದ ಏನ್ ಅದೃಷ್ಟ ಅಂದ್ರೆ ಇನ್ನೊಂದ ಒಂದ್ ಹತ್ತು ಇಪ್ಪತ್ತು ನಿಮಿಷದಲ್ಲಿ ನಿತ್ಯ ನಿಮಗೆ ಗೊತ್ತಿರುತ್ತೆ, ನಾನೊಂದು ಎಂಟು ವರ್ಷ ದೇವರ ಹತ್ರ ಕುಡಿದು ಇಷ್ಟೊಂದು ಜನ ಹೆಸರು ಮಾಡ್ಕೊಂಡಿರೋದು. ಉತ್ಸವ ಮೂರ್ತಿ ಬರುತ್ತೆ, ಜಾತ್ರೆ ಇವತ್ತು ನಮ್ಮ ದೇವಸ್ಥಾನದ್ದು ಅಮಾವಾಸ್ಯೆ ಜಾತ್ರೆ ಇರುತ್ತೆ. ಯಾರಿಗೆ ಅರ್ಜೆಂಟ್ ಇದೆ ಹೋಗಿ ಹನ್ನೆರಡರಿಂದ ಒಂದ್ ಗಂಟೆ ತನಕ, ಒಂದ್ ಒಂದ್ ಗಂಟೆ ಹೊತ್ತು ಅರ್ಧ ಗಂಟೆ ಹೊತ್ತು ದೇವ್ರ ಉತ್ಸವ ಮೂರ್ತಿ ಇರುತ್ತೆ. ತಾಳ್ಮೆಯಿಂದ ನೋಡ್ತಕ್ಕಂಥವ್ರು, ತಾಳ್ಮೆಯಿಂದ ದೇವ್ರನ್ನ ಕಾಯ್ತಕ್ಕಂಥವ್ರು ಮಾತ್ರ ಅವಕಾಶ.
ಏ ತಗೋ ತಗೋ,
ನಮ್ಮ ದೇವಸ್ಥಾನದಲ್ಲಿ ಯಾವುದೇ ಚೀಟಿ ಇಲ್ಲ, ಯಾವುದೇ ದುಡ್ಡಿಲ್ಲ, ಯಾರಿಗೂ ಬರ್ರಿನಲ್ಲ, ಯಾರಿಗೂ ಹೋಗ್ರಿನಲ್ಲ.
ಇದು ಬೇಡ ಇದು ಬೇಡ,
ಭಕ್ತರೇ ಬಂದು ಭಕ್ತರೇ ಬೆಳೆಸಿ ಭಕ್ತರೇ ಉದ್ಧಾರ ಮಾಡ್ತಕ್ಕಂಥ ದೇವಸ್ಥಾನ. ಇಲ್ಲಿ ಜಾತೀಯತೆಗಿಂತ ಎಲ್ಲಾ ಜನಾಂಗ ಮಿಕ್ಸ್ ಆಗಿ ಒಂದು ದೇವಸ್ಥಾನ ಮಾಡ್ಕೊಂಡಿದ್ದೀವಿ. ದೇವ್ರು ಸಿಕ್ಕಿರೋದ್ರಿಂದ ಒಂದ್ ಒಳ್ಳೆ ಸೇವೆ ಮಾಡ್ತಾ ಇದೀವಿ.
ಬರ್ತದೆ ಬರ್ತದೆ.
ಇದು ಸ್ವಯಂ ಪ್ರೇರಿತವಾಗಿ ದೇವಸ್ಥಾನ ನಮ್ ಸ್ವಂತ, ನಾವು ಜನಕ್ಕೆ ಕೊಡ್ತಾ ಇರ್ಲಿಲ್ಲ.
ಆ ಬೋರ್ಡ್ ಬರಬೇಕು,
ಈಗ ನಮ್ಗೆ ಐದಡಿಗೆ ನೀರು, ಎಂಟಡಿಗೆ ವಿಗ್ರಹ ಮೂರ್ತಿಗಳು, ವಿಗ್ರಹ ಮೂರ್ತಿಗಳು ಹೇಗಿದೆ ಹಾಗೆ ಮಕ್ಕಳು ಇರೋದು ನಮ್ಗೆ.
ಬೋರ್ಡು ಈ ಕಡೆ ಬೋರ್ಡು. ಹ್ಞೂ.
ನಾವು ದೇವಸ್ಥಾನ ಹೊರಗೆ ಕೊಡ್ತಾ ಇರ್ಲಿಲ್ಲ. ಯಾರ ಪುಣ್ಯಾತ್ಮರು ಬಂದು ಒಬ್ರಿಗೆ ಕಾಲ್ ಬರುತ್ತೆ, ಕೈ ಬರುತ್ತೆ, ಮಾತಾಡ್ತಿ ತಲೆ ಹೊಡಿತಾನೆ, ಅವನೇ ಮಾತಾಡೋಣ, ಹೊಸ ಪಂಚಾಯತ್ ತಲೆ ಹೊಡಿತಾನೆ, ಅವನಿಗೆ ಮಾತು ಬಂದಿದ್ದಾರೆ ಸೇರ್ಕೊಂಡು ಜನಸೇವೆ ಮಾಡೋಣ ಅಂತ ಹೇಳಿ ಯೂಟ್ಯೂಬ್ ಅಲ್ಲಿ ಬಿಟ್ಟಾರ ಅವರು, ನಾವಲ್ಲ. ಅರ್ಥ ಆಗತ್ತಾ? ಇದು ಯಾರ ದೇವಸ್ಥಾನ ಅಲ್ಲ, ನೀವು ಬಂದಿರೋ ಭಕ್ತರು ಆಕರ್ಷಣೆ ಮಾತ್ರ. ಒಂದೊಂದು ಊರಲ್ಲ ಈಗ ಅರೆ ಬಡೆ ಬರ್ತಾನೆ ಹುಡುಗ, ಅವನೇ ಮಾತಾಡ್ತಿಲ್ಲ, ಅಲ್ಲಿ ತಲೆ ಹೊಡಿತಾವನೆ, ಆಯ್ತಾ? ಇಲ್ಲಿ ಎಲ್ಲಾ ಧರ್ಮ ಎಲ್ಲ ಜಾತಿ ಇರುತ್ತೆ. ಇನ್ನ ಬಾಯ್ಕೊಂಡ ನೋಡಿ, ಯಾರು ದೂರಿಂದ ಬಂದೀವಿ ಅಂದ್ರೆ ಈ ಪುಣ್ಯಾತ್ಮ ಬಾಯ್ಕೊಂಡಿಂದ ಬಂದು ಕಾರ್ಪೆಂಟರ್ ಕೆಲಸ ಮಾಡ್ತಾನೆ, ಬದುಕಂಗೆ ಇರ್ಲುವಂತೆ. ಅರ್ಥ ಆಗುತ್ತಾ? ಬದುಕು ನೋಡಿ, ಬದುಕಿದೀವಿ. ನೀವೆಲ್ಲ ಬಂದೀವಿ ಅನ್ಬೇಡಿ. ಕಸ ಹೊಡಿತಾರ ಯಾರು, ಕಲ್ಲ ಹೊಡಿತಾರ ಯಾರು ನೋಡಿ, ಕಣ್ಣೇ ಬಂದಿಲ್ಲ, ಕಣ್ಣು ಬತ್ತ ಚಿಂತೆ ಮಾಡಿದ್ರೆ ಒಂದು ವೆಲ್ಡಿಂಗ್ ಮಾಡ್ತಾನೆ ಅಂತ ಹೇಳ್ತೀನಿ ನೋಡಿ. ನಿಂತಾನೆ ಕಾಣತ್ರ. ನೀವೆಲ್ಲ ಜಾತಿ ಬದ್ದಾಡ್ಬೇಡಿ ದಯವಿಟ್ಟು, ನಾನ್ ಗೌಡ. ಇನ್ನು ಆ ಪುಣ್ಯಾತ್ಮ ಪಂಚಪುರದಲ್ಲಿ ಲಿಂಗಾಯತರು ನಂಜನಗೂಡಲ್ಲಿ ಕೆ ಬಿ ಕೆಲಸಗಾರ ಒಂದು ಫೋಟೋ ಕೊಟ್ಟಿದ್ದಂತ ನಾನು. ಇವತ್ತು ಕೋಟಿ ಬತ್ತಿ ಅಂತ ಪುಣ್ಯಾತ್ಮ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಬಂದು ಕಸ ಹೊಡಿತಾರೆ ನಮ್ಮ ಹುಡುಗರೆಲ್ಲ. ಕೆಲವೇ ಕ್ಷಣದಲ್ಲಿ ಯೂಟ್ಯೂಬ್ ಅಂದ್ರೆ ಏನು, ಜನಗಳು ಕರ್ಸೋದ್ ಹೆಂಗೆ, ಜನಗಳು ಹೆಂಗ್ ಕರಿಬೇಕು ಅಂತ ಒಬ್ಬ ವೀರ್ ಬಂದ್ ಪುಣ್ಯಾತ್ಮ ರೆಡಿ ಆಗ್ತಾರೆ. ಶಿವಣ್ಣ ಅಂತ ಬರ್ತಾರೆ, ಈಗ ಹಚ್ಚಿ ಬಿಡ್ತಾರೆ. ಇನ್ನು ಆಂಧ್ರದನ್ನ ಬರ್ತಾನೆ, ನನ್ ಫೋಟೋ ಕೊಡ್ತಾರ ಅವರು. ಎಲ್ಲ ಒಂದೊಂದು ಊರವ್ರು ನೀವು ಬಂದು ಒಂದೇ ಗಂಡ ಒಂದೇ ಇಂಚಿ ದೈವ ಕೊಡ್ತೀರಿ, ಒಬ್ಬ ಹುಡುಕ್ತೀನಿ ಬಂದು ಆರು ಜನ ಮಕ್ಕಳು ನಾವು ಬೆಳೆದ, ನಾವು ಕರೆಂಟೇ ಕಂಡಿಲ್ಲ, ಚೀಟೆ ಕಂಡಲ್ಲ ಬೆಳೆದಾರ ನಾವು. ಅದೇ ನಮ್ಮ ಮನೆ ಹದಿನೆಂಟು ಸೆಂಟಿಗೆ ಎಂಟು ರೂಮು, ಮುಂಚೆ ರೂಮ್ ಇದು ನೋಡಿ. ಯಾಕೆ ಬರ್ರಿ, ದೇವ್ರನ್ನ ಮನೆ ಕರ್ಕೊಂಡೋಗಿ ಬರುವಾಗ ನಾನು ನನ್ನದು ನನ್ನ ನನ್ನಿಂದ ಅಹಂಕಾರ ಬಿಟ್ಟು ಬರ್ರಿ. ನಾವು ನೋಡಿದೀನಿ, ನಾನು ಹದಿನಾಲ್ಕು ವರ್ಷ ಲಾರಿ ಓದಿನಿ, ಬಸ್ ಆಗಿದ್ದೀನಿ, ವೆಲ್ಡಿಂಗ್ ಮಾಡಿದ್ದೀನಿ, ದೇಶ ತಿರುಗಿನಿ, ಡಬಲ್ ಡಿಗ್ರಿ ಓದಿನಿ, ಎಂಟು ಭಾಷೆ ಮಾತಾಡ್ತೀನಿ ನಾನು. ನಮಗೆ ಗೊತ್ತಿರೋದು ಎರಡೇ, ಗೊತ್ತಿರೋದು ಮೂರೇ. ತಾಯಿ ತಂದೆ ಅಂದ್ರೆ ಏನು ಗೊತ್ತು ನಮ್ಗೆ. ಅಣ್ಣ ತಮ್ಮಗಳು ಒಗ್ಗಟ್ಟಾಗಿದ್ರೆ ಹೆಂಗೆ ಅಂತ ತಿಳ್ಕೊಂಡಿದ್ದೀವಿ ನಾವು, ಒಗ್ಗಟ್ಟಾಗಿ ನೀವು ಆಯ್ತಾ? ನೋಡಪ್ಪ, ಯಾರೇ ಫೋನ್ ಯೂಸ್ ಮಾಡ್ಬೇಡಿ ಅಂತ ಹೇಳಿಲ್ಲ, ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಫೋನ್ ಬಂದ್ರೆ ಒಳಗೆ ಗರ್ಭ ಒಳಗೆ ಮಾತಾಡ್ಬಾರ್ದು. ಈ ಮಾತಾಡ ಬೇಯಲ್ಲ, ಅಲ್ಲಿ ಮಾತಾಡ್ಬಾರ್ದಲ್ಲ. ಗರ್ಭಗುಡಿ ಒಳಗೆ ಮಾರ ಮಾತಾಡ್ಬಾರ್ದು. ಅಲ್ಲಿ ಇಟ್ಕೊಂಡ್ಬಿಡ್ತಾರೆ ಗರ್ಭ ಒಳಗೆ, ಬಿಡಪ್ ಕೊಡ್ತೀರ ಮನೆಗೆ ಹೋಗಿ ಅಂತ ದನನ ಮೇಸಲ್ಲ. ಸರಿಯಾದ ಗುಣವಂತರು ಸಭ್ಯಸ್ಥರು ಯಾರು ಗರ್ಭ ಒಳಗೆ ಫೋನ ಮಾತಾಡಲ್ಲ. ನಮ್ಮಂತವೇ ಹೆಂಗಾಡೋದು, ಹಾ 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 ಅನ್ನೋದು ಅಲ್ಲಪ್ಪ. ಮನೆಗೆ ಹೋಗಿ ಏನು ಕೆಲಸ ಯಾರು ಮಾಡಲ್ಲ, ಅವನೇ ನಾಲ್ಕು ಗೊತ್ತ ಕೂಗಾಡೋದು. ನಾವೆಲ್ಲ ನೋಡಿದೀವಿ. ದಯವಿಟ್ಟು ಕೇಳ್ತಾ, ಗಲಾಟೆ ಮಾಡೋದ್ರಿಂದ ನಾನು ಆಚೆ ಬರಲ್ಲ. ಕಾಲ್ಗಾಯ್ತು ನನಗೆ, ಗೊತ್ತಿರುತ್ತೆ ನಿಮ್ಗೆಲ್ಲ. ಈಗ ಗಲಾಟೆ ಮಾಡಿದ್ರೆ ನಾನು ನನ್ನೆಲ್ಲ ತೀರ್ಮಾನ ಮಾಡಿ, ಯಾಕೆ ಜನಸೇವೆ ಮಾಡಿ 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 ನಾವು ಕಾಲು ಹೊತ್ಕೊಂಡ್ರೆ ಯಾವ ಕರೀರಿ ಅಂತ ನಾವು ದೇವಸ್ಥಾನ ಸ್ಕ್ರೀನ್ ಟಚ್ ಮೊಬೈಲು, ನಾವೆಲ್ಲ ಸ್ಕ್ಯಾನರ್ಗಳಲ್ಲ. ಅದ ನೆನ್ನೆನೋ ನಮ್ಮ ಕಾಲ್ ರೆಡಿ ಮಾಡಿದೀನಿ, ಎಂಟು ವರ್ಷ ಊಟ ಮಾಡಿ ಊಟ ಮಾಡ್ತೀನಿ ಹೇಳ್ದಂಗೆ ಹೋದ್ರು.